Hi hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು Ola S one air ಬಗ್ಗೆ ಮಾತಾಡ್ಬೇಕಂತೇಳಿ ಹೊರಟಿದ್ದೀನಿ friends. Actually Ola S one Air ನಾನು ಸೆಪ್ಟೆಂಬರ್ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ತೊಗೊಂಡಿದ್ದೆ. ಈಗ ಆಲ್ಮೋಸ್ಟ್ ನಿಯರ್ ಅಬೌಟ್ ಒಂದು ನೈನ್ ಮಂತ್ಸ್ ಆಗೋಕ್ಕೆ ಬಂದಿದೆ ಫ್ರೆಂಡ್ಸ್. ಈಗ ಆ್ಯಕ್ಚುಲಿ ನಾನು Ola S one Air ಬಗ್ಗೆ ಯಾಕೆ ಮಾತಾಡ್ಬೇಕಂತ ಇದ್ದೀನಿ ಅಂದರೆ friends, Ola S one Air ಬಗ್ಗೆ ತೊಗೊಳೋಕ್ಕೆ ನಾವು ಹೋದಾಗ ನಮಗೆ one twenty kilometre per charge ಕೊಡುತ್ತೆ ಅಂತ ಹೇಳಿದರು. ಬಟ್ ಅದು ನಮಗೆ ಕೊಡ್ತಾ ಇರೋದು ಸ್ಪೋರ್ಟ್ ಮೋಡಲ್ಲಿ ಫಾರ್ಟಿ ಕೊಟ್ಟರೆ ಜಾಸ್ತಿ, ಆಮೇಲೆ ನಾರ್ಮಲ್ ಮೋಡಲ್ಲಿ ಫಿಫ್ಟಿ ಫೈವ್ ಫ್ರೆಂಡ್ಸ್ ಗ್ಯಾರಂಟಿ, ಆಮೇಲೆ ಇಕೋ ಮೋಡಲ್ಲಿ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಕೊಡಬಹುದು. ನಾವು ಜಾಸ್ತಿ ನಾರ್ಮಲ್ ಮೋಡಲ್ಲಿ ಯೂಸ್ ಮಾಡೋದ್ರಿಂದ ನನಗೆ ಅದ್ರದ್ದು ಫಿಫ್ಟಿ ಫೈವ್ ಕಿಲೋಮೀಟ್ರ್ ಅಂಥೇಳಿ ಪಕ್ಕಾ ಗೊತ್ತಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಈ Ola S one Air ಯಾವಾಗ ತೊಗೋಬೇಕು ಅಂತಂದರೆ ನಿಮಗೆ ಲಾಂಗ್ ಡಿಸ್ಟೆನ್ಸ್ ಹೋದಾಗ ಇದು ಯೂಸ್ ಆಗಲ್ಲ ಫ್ರೆಂಡ್ಸ್. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, Ola S one Air use ಆಗಲ್ಲ. ನೀವು ಒನ್ ಟ್ವೆಂಟಿ ಕಿಲೋಮೀಟ್ರ್ ಇದೆ ತೊಗೊಳ್ಳೋವಾಗ, ಒನ್ ಟ್ವೆಂಟಿ ಕಿಲೋಮೀಟ್ರ್ ಅಂದರೆ ನಮ್ಮೂರು ಒಂದು ನಲ್ವತ್ತಿದೆ, ಒಂದು ಎರಡು ಸಲ ಹೋಗಿ ಬರ್ಬೋದು ಅಂದರೆ ಪಕ್ಕಾ ನಿಮಗೆ ವೇಸ್ಟ್ ಅದು. ನೀವು ಒಂದು ಊರಲ್ಲಿ ಒಂದು ಮ್ಯಾಕ್ಸಿಮಮ್ ಒಂದು ಹದಿನೈದು ಕಿಲೋಮೀಟ್ರ್ ಇತ್ತಂದರೆ ನೀವು ಹೋಗಿ ಬರಬಹುದು. ಆ ಥರ Ola S one Airನ ನೀವು ಕನ್ಸಿಡರ್ ಮಾಡ್ಬೋದು ಫ್ರೆಂಡ್ಸ್. ಆಮೇಲೆ ಒಂದು ಸಿಟೀಲಿ ನೀವು ಡೈಲಿ ಕಮ್ಯೂಟ್ಗೋಸ್ಕರ Ola S one Airನ ಕನ್ಸಿಡರ್ ಮಾಡ್ಬೋದು ಫ್ರೆಂಡ್ಸ್. ಅದಲ್ಲದೆ Ola S one Air ನನಗೆ ಬಹಳ ಒಂದು ಕೆಟ್ಟ ಎಕ್ಸ್ಪೀರಿಯೆನ್ಸ್ ಆಗಿದೆ. ತೊಗೊಳ್ಳೋವಾಗ ಅವರು ಡೆಲಿವರಿ ಟೈಮಲ್ಲಿ ಪೂಜೆ ಮಾಡಿಕೊಟ್ಟಿಲ್ಲ ನಮಗೆ, ಅದಕ್ಕೋಸ್ಕರ ಒಂದು ಕೆಟ್ಟ ಎಕ್ಸ್ಪೀರಿಯೆನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಆಮೇಲೆ ಫಸ್ಟ್ ಫಸ್ಟಿಗೆ ಗಾಡಿ ಬಂದು ಬೀಳೋದು, ಆಮೇಲೆ ಡಿಕ್ಕಿ ಓಪನ್ ಆಗದೆ ಇರೋದು, ಈ ಥರ ಎಲ್ಲ ಆಗಿದೆ ಫ್ರೆಂಡ್ಸ್. ಆವಾಗ ಬ್ಯಾಟ್ರಿ ಚೇಂಜ್ ಮಾಡಿಕೊಟ್ಟಿದ್ದಾರೆ, ರಿಪ್ಲೇಸ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಒಂದು ಸಲ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆದಾಗ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಬಟ್ ಅವ್ರದ್ದು ಏನು ಅಂತಂದರೆ ಒಂದು ಸಲ ಗಾಡಿ ಮಾರಿದ್ರೆ ಮುಗೀತು. ಕಸ್ಟಮರ್ ಸರ್ವಿಸ್ ಅಷ್ಟು ಸರಿಯಾಗಿಲ್ಲ, ರೆಸ್ಪಾನ್ಸ್ ಸರಿ ಇಲ್ಲ. ನೀವು ಒಂದು ಗಾಡಿನ ಯಾವಾಗ ತೊಗೊಂಡು ಹೋಗ್ತೀರಾ ನಿಮಗೆ ರೆಸ್ಪಾನ್ಸ್ ಕೊಡಲ್ಲ. ಆಮೇಲೆ ಅವರು ಯಾವ ಥರ ನೋಡ್ತಾರೆ ಅಂದರೆ ಇವ್ರು ಯಾಕಪ್ಪ ಆದರೂ ಬಂದರು ಅನ್ನೋ ರೀತಿ ಮಾಡ್ತಾರೆ. ಆಮೇಲೆ ಗಾಡಿ ನೀವು ಸರ್ವಿಸ್ ಸೆಂಟ್ರಲ್ಲಿ ಬಿಡಬೇಕಾದ್ರೆ ಒಂದು ರಿಸಿಪ್ಟ್ ಕೂಡ ಕೊಡಲ್ಲ ಫ್ರೆಂಡ್ಸ್. ಅವರು ರಿಸಿಪ್ಟ್ ಕೂಡ ಕೊಡಲ್ಲ. ನಿಮ್ಮ ಗಾಡಿ ಇದೆಯೋ ಇಲ್ವೋ ಅನ್ನೋ ಥರ ಒಂದು ರೀತಿ ನಿಮಗೆ, ನೀವು ಗಾಡಿನ ಅಲ್ಲಿ ಬಿಟ್ಟರೆ ನೀವೇ ವಿಡಿಯೋ ಮಾಡಿಕೊಂಡು ಈ ಗಾಡಿನ ಇಲ್ಲಿ ಬಿಟ್ಟಿದ್ದೀನಿ ಅಂಥೇಳಿ ವಿಡಿಯೋ ಮಾಡಿಕೊಂಡು ಮಾತ್ರ ಇಟ್ಟರೆ ನಿಮ್ಮ ಗಾಡಿ ಸೇಫ್ ಅಂಥೇಳಿ ನಂದು ಒಂದು ಅನಿಸಿಕೆ. ಯಾಕಂದರೆ ರಿಸಿಪ್ಟ್ ಕೊಡಲ್ಲ. ಆಮೇಲೆ ಅವ್ರು ಏನೋ ಹೇಳ್ತಾರೆ, ಮೊಬೈಲಲ್ಲಿ ಏನೋ ಕ್ರಿಯೇಟ್ ಆಗುತ್ತೆ. ನಾನು ಗಾಡಿ ಕೊಟ್ಟು ಒಂದು ಹದಿನೈದು ದಿವಸ ಆದರೂ ನಮ್ಮದು ಎಸ್ ಎಮ್ ಎಸ್ ಯಾವುದು ಬರಲಿಲ್ಲ. ಆಮೇಲೆ ಒಂದು ಯಾವುದೇ ಒಂದು ಸರ್ವಿಸ್ ರಿಕ್ವೆಸ್ಟ್ ಕ್ರಿಯೇಟ್ ಆಗಿಲ್ಲ ಫ್ರೆಂಡ್ಸ್. ನಾನೇ ಒಂದೆರಡು ಸಲ ಕಂಪ್ಲೇಂಟ್ ಹಾಕಿದಾಗ ಮಾತ್ರ ಒಂದೆರಡು ಸಲ ಸರ್ ಲಾಸ್ಟಿಗೆ ಅದು ಸರ್ವಿಸ್ ರಿಕ್ವೆಸ್ಟ್ ಕ್ರಿಯೇಟ್ ಆಯಿತು. ಇಲ್ಲ ಅಂದರೆ ನಮ್ಮದು ಚಾರ್ಜರ್, ಆಮೇಲೆ ನಮ್ಮ ಗಾಡಿ ತೊಗೊಂಡು ಹೋದರೆ ಯಾರು ಹೊಣೆ? ಅದಕ್ಕೋಸ್ಕರ ಒಂದು ರಿಸಿಪ್ಟ್ ಆದರೂ ಕೊಡಬೇಕಲ್ಲ ಅವರು, ಅಥವಾ ಒಂದು ರಿಜಿಸ್ಟರ್ ಆದರೂ ಮೇಂಟೈನ್ ಮಾಡಬೇಕಲ್ಲ ಸರ್ವಿಸ್ಗೋಸ್ಕರ. ಏನೂ ಇಲ್ಲ ಫ್ರೆಂಡ್ಸ್. ಒಂದು ನೀವು ಗಾಡಿ ತೊಗೊಂಡ್ರಿ ಮುಗೀತು ನಮ್ಮ ಕೆಲಸ ಅನ್ನೋ ರೀತಿ ಮಾಡ್ತಾರೆ ಅವರು. ಇದು ಒಂದು ನನಗೆ ಅನುಭವ ಆಗಿದೆ ಫ್ರೆಂಡ್ಸ್. ಆಮೇಲೆ ಈ ಒಂದು ಟೈಮಲ್ಲಿ ನೀವು electric bike ನ್ನು ಕನ್ಸಿಡರ್ ಮಾಡಬೇಕಾ ಬೇಡ ಅಂದರೆ it is as per your wish. ನೋಡಿ ಫ್ರೆಂಡ್ಸ್, ಬಜಾಜ್ ಚೇತಕ್ ಚೆನ್ನಾಗಿದೆ ಅಂತ ನನಗನ್ನಿಸ್ತಾ ಇದೆ. ನೀವು ಆ ಒಂದು ಗಾಡಿನ ಕನ್ಸಿಡರ್ ಮಾಡ್ಬೋದು, ಯಾಕಂದರೆ ಮೆಟಲ್ ಬಾಡಿ ಇದೆ, ಚೆನ್ನಾಗಿದೆ. ಬಟ್ ಯಾವುದೇ ಒಂದು ಗಾಡಿನ ಕನ್ಸಿಡರ್ ಮಾಡಬೇಕಾದ್ರೆ ಆ ಒಂದು ಗಾಡಿನ ಯೂಸ್ ಮಾಡ್ತಿರುವಂಥ ಕಸ್ಟಮರ್ಗಳನ್ನ ಕೇಳಬೇಕು ಫ್ರೆಂಡ್ಸ್. ಕೇಳಿ ಯಾವ ರೀತಿ ಯೂಸ್ ಆಗ್ತಾಯಿದೆ, ಯಾವ್ಯಾವ ಪ್ರಾಬ್ಲಮ್ಸ್ ಇದೆ ಎಲ್ಲ ಕರೆಕ್ಟಾಗಿ ಕೇಳಿಕೊಂಡು ಮಾತ್ರ ತೊಗೊಳ್ಳಿ ಫ್ರೆಂಡ್ಸ್. ಆಮೇಲೆ ಎಷ್ಟು ಮೈಲೇಜ್ ಇದೆ ಪಕ್ಕ ಕೇಳ್ಕೊಂಡೇ ತೊಗೋಬೇಕು, ಇಲ್ಲಾಂದರೆ ನೀವು ಗೋತ ಹೊಡೆಯೋದು ಗ್ಯಾರಂಟಿ ಫ್ರೆಂಡ್ಸ್. electric bike ಗಳಲ್ಲಿ ಅವ್ರು ಹೇಳೋ ಅಡ್ವರ್ಟೈಸ್ಮೆಂಟು, ಅವ್ರು ಹೇಳೋ ಫೀಚರ್ಸು ಏನೂ ಇರೋದಿಲ್ಲ, ಎಲ್ಲ ಥರ್ಡ್ ಕ್ಲಾಸು, ಎಲ್ಲ waste information, false information. Okay friends, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕಂತೇಳಿ ಕೇಳ್ಕೊತೀನಿ. Thank you friends, thank you for watching my videos.